ಓಂ ಗಂ ಗಣಪತಯೇ ನಮಃ. ಹಾಯ್, ಹಲೋ, ನಮಸ್ಕಾರ. Welcome to spiritual vibes YouTube channel. ಪಿತೃಪಕ್ಷದ ಹದಿನೈದು ದಿನ ಪಿತೃಗಳು ನಮ್ಮೊಂದಿಗೆ ಭೂಮಿಯ ಮೇಲೆ ಇರುತ್ತಾರೆ. ಎರಡ್ ಸಾವಿರದ ಇಪ್ಪತ್ತೈದರ ಪಿತೃಪಕ್ಷವು ಸೆಪ್ಟೆಂಬರ್ ಏಳರಂದು ಭಾನುವಾರದ ದಿನದಿಂದ ಪ್ರಾರಂಭವಾಗಲಿದೆ. ಈ ಅವಧಿಯಲ್ಲಿ ಅಂದರೆ ಹದಿನೈದು ದಿನಗಳ ಪಿತೃಪಕ್ಷದ ಅವಧಿಯಲ್ಲಿ ಪಿತೃಗಳನ್ನು ಸಂತುಷ್ಟಗೊಳಿಸುವುದಕ್ಕಾಗಿ ನಾವು ಯಾವ ಮಂತ್ರಗಳನ್ನು ಪಠಿಸಬೇಕು ಎಂಬುದನ್ನು ಈ ವಿಡಿಯೋದಲ್ಲಿ ತಿಳಿಯೋಣ. ನಮ್ಮ ಹಿಂದೂ ಧರ್ಮದಲ್ಲಿ ಶ್ರಾದ್ದ, ಪಿಂಡದಾನ, ಪಿತೃತರ್ಪಣ ಹಾಗೂ ಪಿತೃಪಕ್ಷಕ್ಕೆ ಅಗಾಧವಾದ ಸ್ಥಾನವಿದೆ. ಪಿತೃಪಕ್ಷದ ಸಮಯದಲ್ಲಿ ನಮ್ಮ ಪೂರ್ವಜರು ಅಥವಾ ಪಿತೃಗಳು ಕುಟುಂಬದ ಸದಸ್ಯರನ್ನು ಭೇಟಿ ಮಾಡಲು ಭೂಮಿಗೆ ಬರುತ್ತಾರೆ ಎನ್ನುವ ನಂಬಿಕೆ ಇದೆ. ನಮ್ಮ ಪಿತೃಗಳು ಕುಟುಂಬದವರಿಂದ ಪಿತೃತರ್ಪಣ, ಪಿಂಡದಾನವನ್ನು ಅಪೇಕ್ಷಿಸುತ್ತಾರೆ. ಹದಿನೈದು ದಿನಗಳ ಪಿತೃಪಕ್ಷದ ಅವಧಿಯಲ್ಲಿ ನಾವು ಅವರಿಗೆ ಆಹಾರವನ್ನು ನೀಡಬೇಕು, ನೀರನ್ನು ನೀಡಬೇಕು. ಇದರಿಂದ ಅವರು ಸಂತುಷ್ಟರಾದರೆ ಕೌಟುಂಬಿಕ ಸಂತೋಷವನ್ನು, ಸಂತಾನ ಭಾಗ್ಯವನ್ನು, ದೀರ್ಘಾಯುಷ್ಯವನ್ನು, ಜ್ಞಾನ ಸಮೃದ್ಧಿಯನ್ನು ತಮ್ಮ ಕುಟುಂಬಕ್ಕೆ ನೀಡಿ ಹೋಗುತ್ತಾರೆ ಎಂದು ಧರ್ಮಗ್ರಂಥಗಳಲ್ಲಿ ಉಲ್ಲೇಖಿಸಲಾಗಿದೆ. ಪಿತೃಪಕ್ಷದ ಸಮಯದಲ್ಲಿ ನಾವು ಪಿತೃಗಳ ಆತ್ಮಕ್ಕೆ ನೋವುಂಟು ಮಾಡಿದರೆ ಅವರು ಕುಟುಂಬದಲ್ಲಿ ಸಮಸ್ಯೆಗಳ ಸಾಗರವನ್ನೇ ಸೃಷ್ಟಿಸಿ ಹೋಗುತ್ತಾರೆ. ಪಿತೃಪಕ್ಷದ ಸಮಯದಲ್ಲಿ ಭೂಮಿಗೆ ಬಂದಿರುವ ಪಿತೃಗಳಿಗೆ ನಾವು ಶ್ರಾದ್ದ, ತರ್ಪಣವನ್ನು ನೀಡುವ ಮೂಲಕ ಅವರನ್ನು ಸಂತುಷ್ಟಗೊಳಿಸಬೇಕು. ಇದರಿಂದಾಗಿ ನಾವು ಕುಟುಂಬದಲ್ಲಿ ಸಂತೋಷ, ಶಾಂತಿ ಮತ್ತು ಸಮೃದ್ಧಿಯನ್ನು ಪಡೆದುಕೊಳ್ಳಬಹುದಾಗಿದೆ. ಪಿತೃಪಕ್ಷದಲ್ಲಿ ನಾವು ಮಾಡುವ ತರ್ಪಣ, ಪಿಂಡದಾನ ಹಾಗೂ ಮಂತ್ರಗಳ ಜಪವು ಪಿತೃಗಳನ್ನು ಸಂತುಷ್ಟಗೊಳಿಸುತ್ತದೆ. ಒಂದು. ಪಿತೃಗಳನ್ನು ಸಂತುಷ್ಟಗೊಳಿಸುವುದು ಹೇಗೆ? ಗರುಡ ಪುರಾಣ ಮತ್ತು ವಿಷ್ಣು ಧರ್ಮ ಸೂತ್ರಗಳಲ್ಲಿ ಪೂರ್ವಜರು ನಮ್ಮ ಕುಲದ ರಕ್ಷಕರು ಎಂದು ಉಲ್ಲೇಖಿಸಲಾಗಿದೆ. ಪಿತೃಗಳು ಸಂತುಷ್ಟರಾದಾಗ ನಮಗೆ ಸಂತಾನವನ್ನು, ದೀರ್ಘಾಯುಷ್ಯವನ್ನು, ಜ್ಞಾನವನ್ನು ಮತ್ತು ಸಂಪತ್ತನ್ನು ಕರುಣಿಸುತ್ತಾರೆ. ಒಂದು ವೇಳೆ ಪಿತೃಗಳ ಆತ್ಮವು ನಮ್ಮ ಮೇಲೆ ಅತೃಪ್ತಗೊಂಡಿದ್ದರೆ ಅಥವಾ ನಮ್ಮಿಂದ ಅವರ ಆತ್ಮಕ್ಕೆ ನೋವಾಗಿದ್ದರೆ ಅವರು ನಿಮ್ಮ ಮನೆಯಲ್ಲಿ ಸಾಕಷ್ಟು ಸಮಸ್ಯೆಗಳನ್ನು ಸೃಷ್ಟಿಸುತ್ತಾರೆ. ಮನೆಯಲ್ಲಿ ತೊಂದರೆಗಳು ಹೆಚ್ಚಾಗುವಂತೆ ಮಾಡುತ್ತಾರೆ. ಎರಡು. ಪಿತೃಗಳಿಗೆ ನೀರನ್ನು ಅರ್ಪಿಸುವುದು ಹೇಗೆ? ಪಿತೃಗಳನ್ನು ಸಂತುಷ್ಟಗೊಳಿಸಲು ಇರುವ ಅತ್ಯಂತ ಸರಳವಾದ ಕ್ರಮವೆಂದರೆ ಅವರಿಗೆ ನೀರನ್ನು ಅರ್ಪಿಸುವುದಾಗಿದೆ. ಪಿತೃಪಕ್ಷದ ಅವಧಿಯಲ್ಲಿ ಸೂರ್ಯೋದಯದ ವೇಳೆ ದಕ್ಷಿಣ ದಿಕ್ಕಿಗೆ ಮುಖ ಮಾಡಿ ನಿಂತು ನೀರನ್ನು ಗಿಡಕ್ಕೆ ಅಥವಾ ನೆಲಕ್ಕೆ ಮೇಲಿಂದ ಅರ್ಪಿಸಬೇಕು.
ಈ ರೀತಿ ನೀರನ್ನು ಅರ್ಪಿಸುವುದಕ್ಕಾಗಿ ನೀವು ಒಂದು ತಾಮ್ರದ ಪಾತ್ರೆಯನ್ನು ತೆಗೆದುಕೊಳ್ಳಿ. ಅದರಲ್ಲಿ ಕಪ್ಪು ಎಳ್ಳು, ಹೂವು ಮತ್ತು ಸ್ವಲ್ಪ ಹಾಲನ್ನು ಬೆರೆಸಿ ನೀರನ್ನು ಅರ್ಪಿಸಬೇಕು. ಈ ರೀತಿ ಅವರಿಗೆ ನೀರನ್ನು ಅರ್ಪಿಸುವಂತಹ ಸಂದರ್ಭದಲ್ಲಿ ಓಂ ಪಿತೃದೇವಾಯ ನಮಃ ಎನ್ನುವ ಮಂತ್ರವನ್ನು ಪಠಿಸಬೇಕು. ಮೂರು. ಪಿತೃಗಳನ್ನು ಸಂತುಷ್ಟಗೊಳಿಸಲು ಈ ಮಂತ್ರ ಪಠಿಸಿ. ಹಿಂದೂ ಧರ್ಮದಲ್ಲಿನ ಶಾಸ್ತ್ರದಲ್ಲಿ ಕೆಲವೊಂದು ವಿಶೇಷ ಮಂತ್ರಗಳ ಕುರಿತು ಉಲ್ಲೇಖಿಸಲಾಗಿದ್ದು, ಈ ಮಂತ್ರಗಳನ್ನು ನೀವು ಪಿತೃಪಕ್ಷದಲ್ಲಿ ಪಠಿಸುವುದು ಅತ್ಯಂತ ಶುಭವಾಗಿರುತ್ತದೆ. ಅಂತಹ ಮಂತ್ರಗಳು ಹೀಗಿವೆ. ಓಂ ಪಿತೃಭ್ಯಃ ಸ್ವಧಾ ನಮಃ, ಓಂ ನಮೋ ಭಗವತೆ ವಾಸುದೇವಾಯ ಪಿತೃಭ್ಯೋ ಸ್ವಧಾ, ಓಂ ಶ್ರೀ ಪಿತೃದೇವತಾಭ್ಯಃ ನಮಃ. ಇಲ್ಲಿ ಸೂಚಿಸಲಾದ ಮೂರು ಮಂತ್ರಗಳನ್ನು ಪ್ರತಿದಿನ ನೂರ ಎಂಟು ಬಾರಿ ಪಠಿಸಬೇಕು. ಇದರಿಂದ ಪಿತೃಗಳು ನಿಮ್ಮ ಮೇಲೆ ಸಂತುಷ್ಟರಾಗುತ್ತಾರೆ. ನಾಲ್ಕು. ಪಿತೃಪಕ್ಷದ ಸಮಯದಲ್ಲಿ ಈ ನಿಯಮಗಳನ್ನು ಪಾಲಿಸಿ. ಪಿತೃಪಕ್ಷದ ಸಮಯದಲ್ಲಿ ಸಾತ್ವಿಕ ಆಹಾರವನ್ನು ಸೇವಿಸಿ ಮತ್ತು ತಾಮಸಿಕ ಆಹಾರವನ್ನು ತಪ್ಪಿಸಿ. ಈ ದಿನ ಬ್ರಾಹ್ಮಣರಿಗೆ ಮತ್ತು ಬಡವರಿಗೆ ಅನ್ನದಾನವನ್ನು ಮಾಡಿ. ಕೆಟ್ಟ ಮಾತುಗಳನ್ನು ಮಾತನಾಡುವುದು, ಇತರರ ಮೇಲೆ ಕೋಪಿಸಿಕೊಳ್ಳುವುದು ಮತ್ತು ಅವರಿಗೆ ನಿಂದನೀಯ ಪದಗಳನ್ನು ಬಳಸುವುದು ಮಾಡಬಾರದು. ಈ ದಿನ ಪಕ್ಷಿಗಳಿಗೆ ಮತ್ತು ಹಸುಗಳಿಗೆ ಆಹಾರ ಮತ್ತು ನೀರನ್ನು ನೀಡುವುದು ಸಹ ಪಿತೃಗಳನ್ನು ಮೆಚ್ಚಿಸುವ ಸುಲಭವಾದ ಮಾರ್ಗವಾಗಿದೆ. ಪಿತೃಪಕ್ಷದ ಸಮಯದಲ್ಲಿ ನಾವು ಈ ಮೇಲಿನ ಮೂರು ಮಂತ್ರಗಳನ್ನು ಪಠಿಸುವ ಮೂಲಕ ಪಿತೃಗಳನ್ನು ಸಂತುಷ್ಟಗೊಳಿಸಬಹುದು, ಅವರ ಆಶೀರ್ವಾದವನ್ನು ಪಡೆದುಕೊಳ್ಳಬಹುದು. ಪಿತೃಪಕ್ಷದ ಸಮಯದಲ್ಲಿ ಪಿತೃಗಳನ್ನು ಸಂತುಷ್ಟಗೊಳಿಸಲು ಇರುವಂತಹ ಸರಳವಾದ ಮಾರ್ಗಗಳಲ್ಲಿ ಇವುಗಳು ಕೂಡ ಒಂದಾಗಿದೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.